ನಮಸ್ತೆ ಸ್ನೇಹಿತರೆ, ಇತ್ತೀಚೆಗಷ್ಟೇ ನೈಸ್ ರೋಡಲ್ಲಿ ಹೋಗುವಾಗ ಒಂದು ಗಾಡಿಗೆ ನಾಯಿ ಡಿಕ್ಕಿ ಹೊಡೆದು ಸತ್ತು ಮಲಗಿರೋದನ್ನ ನೋಡಿ ಮನಸ್ಸಿಗೆ ಬಹಳ ಬೇಜಾರಾಯ್ತು. ಇನ್ನು ನಾವೆಷ್ಟೋ ಬಾರಿ ನಮಗೆ ತಿಳಿದು ತಿಳಿದೇನೋ ನಮ್ಮಿಂದ ಇನ್ನೊಂದು ಮೂಕ ಪ್ರಾಣಿಯ ವೇದನೆಗೆ ಕಾರಣವಾಗ್ಬಿಡ್ತೀವಿ. ಹಾಗಾಗಿ ದಯವಿಟ್ಟು ಮುಂದಿನ ಬಾರಿ ಜಾಗ್ರತೆಯಿಂದ ಇರಿ. ಅತಿ ವೇಗ ತಿಥಿ ಬೇಗ ಅನ್ನೋ ಹಾಗೆ ನಾವು ಕೇವಲ ನಮ್ಮ ಬಗ್ಗೆ ಮಾತ್ರ ಯೋಚಿಸಿದ್ರೆ ಆಗಲ್ಲ. ನಮಗೆ ಗೊತ್ತಿಲ್ಲದೇನೋ ನಮ್ಮಿಂದ ಇನ್ಯಾರಿಗೂ ಕೂಡ ಹಾನಿ ಆಗದೆ ಇರೋ ಥರ ಗಾಡಿ ಓಡಿಸೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಿ. ಪ್ರತಿ ಜೀವಕ್ಕೂ ಅದರದ್ದೇ ಆದಂತಹ ಬೆಲೆ ಇದೆ. ಹಾಗಾಗಿ ನಮ್ಮ ತಂಡದಿಂದ ಏನಾಗುತ್ತೆ ಆ ಒಂದು ಪುಟ್ಟ ಸೇವೆಯನ್ನ ಮಾಡಿದ್ದೀವಿ. ಆ್ಯಂಡ್ ತಪ್ಪದೆ ಈ ವಿಡಿಯೋವನ್ನ ಅಗತ್ಯ ಇರೋರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಕೆಲಸ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ.